ಒಳ್ಳೆ ದೃಷ್ಟಿಯಿಂದ ನೀವು ಮಾಡಿದ್ವಿ. ಯಾಕಂದ್ರೆ ಮುಂದಿನ ವರ್ಷ ನಿಮ್ಗೆ ನೋಡ್ಬೋದು, ನೀವು ಬ್ಯಾಲೆನ್ಸ್ ಶೀಟ್ನಾಗ ಬರ್ತದ ಅದು. ಏನು ಒಂದು ಆನ್ಯುವಲ್ ರಿಪೋರ್ಟ್ ಕಳಿಸ್ತೀವಿ, ಅವಾಗ ನಿಮ್ಗೆ ಕರೆಕ್ಟ್ ಬರ್ತದ ಎಷ್ಟು ಖರ್ಚು ಮಾಡಿದೀವಿ ಅನ್ನೋದು. ಅಂದ್ರ ಖರ್ಚು ಮಾಡ್ರ ಆಗುದಿಲ್ಲ, ನೀವು ಖರ್ಚು ಹಾಕಿರ ಆಗತೈತಿ ಅದು. ಇದೋಡ್ರಿ ಊಟ ಗಿಟ್ಟ ಎಲ್ಲ ಚಲೋ ಹಾಕಿರ ಮಾಡ್ರ ಒಂದ್ 8 ಲಕ್ಷ ಖರ್ಚು ಬಂದೈತಿ. ನೀವು ಅದನ್ನ 20 ಲಕ್ಷದ ಬರ್ದ್ರೆ ಯಾರು ಮಾಡವ್ರ? ಈ ಪೆಂಡಲ್ಗೆ ಒಂದ್ 7 ಲಕ್ಷ ರೂಪಾಯಿ ಬಂದೈತಿ. 7 ಲಕ್ಷ ಅಂದ್ರೆ ಮುಂದಿನ ವರ್ಷ ಈ ಪೆಂಡಲ್ ಕೂಡ ಖರ್ಚು ಬರುದಿಲ್ಲ. ಯಾಕಂದ್ರೆ ನಾವು ನೋಡಿದೇವು, ನಾವು ನಿಪ್ಪಾಣಿ ಫ್ಯಾಕ್ಟ್ರಿಯಾಗ ಪೆಂಡಲ್ ಯಾವಾಗ ಹಾಕುದಿಲ್ಲ. ಒಳ್ಳೆ ಒಳ್ಳೆ ಗೋಡೌನ್ ಇರ್ತಾವ, ಆ ಸೆಪ್ಟೆಂಬರ್ ತನಕ ಖಾಲಿ ಆಗಿರ್ತಾವ ಸಕ್ರಿ ಹೋಗಿ. ಅವಾಗ ಅಲ್ಲಿ ಗೋಡೌನ್ದಾಗ ಮಾಡ್ತೇವೆ. ಇಲ್ಲಿ ಗೋಡೌನ್ ಹೋಗಿ ನೋಡ್ರ ಗೋಡೌನ್ದಾಗ ಹೋಗಕ್ ಆದಿಲ್ಲ. ಗೋಡೌನ್ದಾಗ ಒಳಗ್ ನಿಂತ್ರ ಈಗ ಮಳಿ ಬಂದ್ರೆ ನಿಮ್ ಮ್ಯಾಗ ಮಳಿ ಬರ್ತಿತ್ತ, ಅಲ್ಲಿ ಮ್ಯಾಗ ತಾರಕಿ ನೋಡ್ತೀರಿ ನೀವು. ಆ ಪ್ರಕಾರ ಎಲ್ಲ ಗೋಡೌನ್ ಪರಿಸ್ಥಿತಿ. ಯಾಕಂದ್ರೆ ಈಗ ನೀವು ವಿಡಿಯೋದಾಗ ನೋಡಿರ್ಬೋದು. ಆದ್ರೆ ಮುಂದಿನ ವರ್ಷದಲ್ಲಿ ಆ ಗೋಡೌನ್ ಎಲ್ಲ ಚಕಾಚಕ್ ರಿಪೇರಿ ಆಗ್ತಾವು. ಇವತ್ ಮುಂದಿನ ವರ್ಷ ನಾವ್ ಅಲ್ಲಿ ಗೋಡೌನ್ದಾಗ ಮಾಡೋಣ, ಈ ಪೆಂಡಲ್ದು ಖರ್ಚು ಉಳಿತೈತಿ. ನಿಮಗ್ ಮತ್ತೇನ್ರಿ ಊಟ ಇದರ ಬಗ್ಗೆ ಚಲೋ ಹಾಕೊಂಡತೇನೆ. ಅಂದ್ರೆ ರೈತರು ತಿಂದದ್ದು ಎಲ್ಲೂ ಹೋಗುಲ್ಲ, ರೈತರು ತಿಂದದ್ದು ಎಲ್ಲೂ ಹೋಗುಲ್ಲ. ಇವತ್ ನಾವು 7ನೇ ವೇತನ ಪ್ರಾರಂಭ ಮಾಡಿದೆವು. ವರ್ಷಕ್ಕೆ 1 ಕೋಟಿ ರೂಪಾಯಿ ಹೊರೆ ಬರ್ತಿರ್ಬೋದು ನಮ್. ಅಥವಾ ಸಕ್ಕರೆ ಕೊಡಕತ್ತೇವು, ಸಕ್ಕರೆ ಕೂಡ ವರ್ಷಕ್ಕೆ 1 ಕೋಟಿ ರೂಪಾಯಿ ನಮ್ಗೆ ಹೊರೆ ಆಗ್ತಿರ್ಬೋದು. ಮತ್ ಇವತ್ತಿಂದ ನಿಮಗೂ ಒಂದು ಹೊಸ ಸುದ್ದಿ ಅಂದ್ರ, ಇವತ್ತೆಲ್ಲಾ ರೈತರು ಕೂಡ ಏನಾದ್ರೂ ಆಕ್ಸಿಡೆಂಟಲ್ ಆಗಿ ತೀರ್ಕೊಂಡ್ರ ಅವರ ವಾರಸ್ದಾರಿಗೆ, ಯಾಕಂದ್ರೆ ನೋಡ್ರಿ ಜೀವ ಹೋದ ನಂತರ ಜೀವ ಅಂತೂ ತರಕ್ ಸಾಧ್ಯ ಇಲ್ಲ, ಆ ವಾರಸ್ದಾರಿಗೆ ಅನುಕೂಲ ಆಗಲ್ಲ ತಿಳ್ಕೊಂಡ ಇವತ್ತು 10 ಲಕ್ಷ ಇನ್ಶೂರೆನ್ಸ್ ಅನ್ನು ನಾವು ಎಲ್ಲಾ ಸದಸ್ಯರು ಕೂಡ ಮಾಡಿದೆವು. ಇವತ್ತಿಂದ ಹಿಡಿದು ಯಾರೇ ಆಕ್ಸಿಡೆಂಟಲ್ ನಮ್ಮ ಸದಸ್ಯರು 35,000 ಸದಸ್ಯರಾಗ 21,000 ಸದಸ್ಯರು ನಾವು ಈಗಾಗಲೇ ಇನ್ಶೂರೆನ್ಸ್ ಮಾಡಿದೆವು. ಯಾಕಂದ್ರೆ 10,000 ಅವ್ರು ಆಧಾರ್ ಕಾರ್ಡು ಕೊಡಾಕ್ತಾ ಇರಲಿಲ್ಲ, ಅಡ್ರೆಸ್ ಕೊಡಾಕ್ತಾ ಇರಲಿಲ್ಲ. ಅವ್ರು ಎಲ್ಲಿ ಇದಾರೋ ಏನಿಲ್ಲೋ, ಏನ್ ಹಿಂದಿನವ್ರು ಸುಮ್ ಬರೆದು ಹೋಗಿದಾರೋ ಗೊತ್ತಿಲ್ಲ, ಅದನ್ನ ಚೆಕ್ ಮಾಡ್ಬೇಕಾದ್ರು. ಇನ್ನೂ ಕೂಡ ನಾವು ವಿನಂತಿ ಮಾಡ್ತೇನೆ, ಯಾರ್ಯಾರು ತಮ್ಮ ಆಧಾರ್ ಕೊಟ್ಟಿಲ್ಲ ಅವ್ರು ಆಧಾರ್ ಕಾರ್ಡ್ ಅಲ್ಲಿ ಕೊಡ್ಲಿ. ನಾವೇನ ನಿಮ್ಯಾಗ ಬೋಜ ಏರ್ಸಕ ನಿಮ್ಯಾಗ ಸಾಲ ಮಾಡಕ್ ತಗೊಳಕತ್ತಿಲ್ಲ, ಆದ್ರೆ ನಿಮ್ಗೆ ಒಳ್ಳೇದನ್ನ ಮಾಡಕ್ ಈಗಾಗಲೇ ಇನ್ಶೂರೆನ್ಸ್ ಇದನ್ನ ಮಾಡಿದೆವು.
ಅದೇ ಪ್ರಕಾರ ಇವತ್ತು ಕಾರ್ಮಿಕರಿಗೆ ಸುಮಾರು ನ್ಯಾಚುರಲ್ ಡೆತ್ ಆದ್ರೆ 10 ಲಕ್ಷ, ಆಕ್ಸಿಡೆಂಟಲ್ ಡೆತ್ ಆದ್ರೆ 20 ಲಕ್ಷ ಈ ಇನ್ಶೂರೆನ್ಸ್ ಕೂಡ ಅವ್ರಿಗೆ ಇವತ್ತಿಂದ ಪ್ರಾರಂಭ ಆಗ್ತದ. ಅದೇ ಪ್ರಕಾರ ಹೆಲ್ತ್ ಇನ್ಶೂರೆನ್ಸ್ ಇವತ್ತು ಇರ್ತಕ್ಕಂಥ ಕಾರ್ಮಿಕರಿಗೆ 2 ಲಕ್ಷವರೆಗೆ ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿಗೆ 2 ಲಕ್ಷ ಪರ್ಯಂತ ಹೆಲ್ತ್ ಇನ್ಶೂರೆನ್ಸ್ ಕೂಡ ಇವತ್ತಿನಿಂದ ಪ್ರಾರಂಭ ಆಗ್ತದ. ಇನ್ನು ಮುಂದಿನ ದಿನಮಾನದಲ್ಲಿ ಈ ಅಕ್ಟೋಬರ್ದಿಂದ ತಾವೇನ್ ಲಾವಣಿ ಮಾಡ್ತಿರ್ತೇವೆ, ಬಹುತೇಕ ಈಗ ಸಕ್ಕರೆ ಕೊಟ್ಟೆವು, ಇದು ಕೊಟ್ಟೆವು, ಇಟ್ಟೆಲ್ಲ ಸಾಲ ಸೂಲ ಮಾಡಾಕಿದ್ರೆ ನಮಗೇನಪ್ಪಾ ಅಂತ ನೀವು ಕೇಳ್ಬೋದು. ನಿಮಗೂ ಕೂಡ ಭಿನ್ನ ಬಡ್ಡಿ ಇಲ್ದನ 15,000ವರೆಗೆ ನೀವು ಬೀಜ ತಗೋಬಹುದು ಅಥವಾ ಫರ್ಟಿಲೈಸರ್ ಲಾಗೋಡಿ ತಗೋಬಹುದು. ಅದಕ್ಕೂ ಕೂಡ 3 ವರ್ಷ ಕಂಟಿನ್ಯೂಸ್ ಯಾರು ಕಬ್ಬು ಕೊಟ್ಟಿದಾರ ಆ ನಿಯಮಾವಳಿ ಪ್ರಕಾರ ಯಾರು ಕುಂತಾರೋ ಪ್ರತಿ ಎಕರ್ಗೆ 15,000ದಂತೆ ಪ್ರತಿ ರೈತರು ಕೂಡ ಕೊಡ್ಲಾಗುವುದು. ಈ ಸ್ಕೀಮ್ ಕೂಡ ಈ ವರ್ಷದಿಂದ ಪ್ರಾರಂಭ ಮಾಡ್ತೇವೆ. ಇವತ್ತು ಅದಕ್ಕೆ 10 ಕೋಟಿ ಅಷ್ಟು ನಾವು ಬಜೆಟ್ ಮಾಡಿದೆವು. ಯಾರೇ ಅನ್ಬೋದು ನೀವು 10 ಕೋಟಿ ನೀವು ಸಾಲ ಮಾಡಿದಿರಿ ಮತ್ತೆ ಯಾಕೆ ಕಳಿತೀರಿ, 10 ಕೋಟಿ ನಮಗೆ ತಿರುಗಿ ಬರ್ತದ, ಬಡ್ಡಿ ಅಟ್ಟ ನಮ್ಗೆ 1 ಕೋಟಿ ಹೋಗ್ತದ. 1 ಕೋಟಿ ರೈತರು ಕೊಡಾಕೆ ನಮ್ಗೇನು ಎಲ್ಲೇನು ಕಮ್ಮಿ ಇಲ್ಲ, ನಮ್ಗೆ ಎಲ್ಲೆದ್ರೆ ಒಂದ್ ದೇವ್ರ ಮತ್ತ ಅಲ್ಲಿ ಕೊಡ್ತಾರ. ಈ ಪ್ರಕಾರವಾಗಿ ಒಳ್ಳೆಯ ದೃಷ್ಟಿಯಿಂದ ಮಾಡಿ ಇವತ್ತು ಡಿಸ್ಟಿಲರಿ ಪ್ಲಾಂಟ್ ಇರ್ಬೋದು, ಸುಮಾರು 2 ವರ್ಷ ಡಿಸ್ಟಿಲರಿ ಅವ್ರು ಮಾಡಾಕದಾರ. 1 ಕೋಟಿ 20 ಲಕ್ಷ ಖರ್ಚು. ಅದನ್ನ ಮಾಡೋದಾದ್ರ ಒಂದ್ 70 ಕೋಟಿ ಖರ್ಚು ಮಾಡಿ ಅದು ಹಂಗ ಬಿದ್ದದ. ಹೋದ ವರ್ಷ ಚಲೋ ಇನ್ನೂ ಸಾಗಲ್ಲ. ಈಗ 30 ಕೋಟಿ ನಾವು ಅದಕ್ಕೆ ಹಾಕಿ ಈಗ ಏನ್ ಫ್ಯಾಕ್ಟ್ರಿ ಪ್ರಾರಂಭ ಆಗ್ತದ 9,000 ಕೆಪಾಸಿಟಿಲಿ ಈ ವರ್ಷ, ಅದ್ರ ಜೊತೆ ಜೊತೆಗೆ ದಿವಸಕ್ಕೆ 1.5 ಲಕ್ಷ ಲೀಟರ್ ಇಥೆನಾಲ್ ಕೂಡ ಪ್ರಾರಂಭ ಆಗ್ತದ. ಇವತ್ ಮತ್ತೊಂದು ಕೋ ಜನರೇಷನ್ ಎಲ್ಲಾ ಏಷ್ಯಾದಾಗ ಒಂದ್ ದೊಡ್ಡದ ಕೋ ಜನರೇಷನ್ ಮಾಡಿದಾರ. ಯಾಕಿಂತ ದೊಡ್ಡದ್ ಮಾಡಿದಾರ್ರಿ? ಎರಡು ಟರ್ಬೈನ, ಎರಡು ಇದು ಏನದ ಬಾಯ್ಲರ್, ಎರಡು ಟರ್ಬೈನ್ ಎಲ್ಲ ಕುಣ್ಸಿದಾರ. ಮತ್ತ ಅದು ಬಹುತೇಕ 5-6 ವರ್ಷದಿಂದ ಹೇಳಿ ಯಾವ್ದೋ ಒಂದು ಜಪಾನ್ ಕಂಪನಿ ಸಿನ್ ನಿಪಾನ್ ಅಂತ ತಿಳ್ಕೊಂಡು ಜಪಾನ್ ಕಂಪನಿ ಒಂದ್ ಸ್ಕೀಮ್ ಇತ್ತಂತ ಅವಾಗ ಹೇಳ್ತಾರ ಅವ್ರು. 2 ಕುಣ್ಸಿದ್ರೆ ಒಂದು ಫ್ರೀ ಆತ. ನಮ್ಮ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಗೆ 2 ಬೇಕು ಏನು ಒಂದ ಬೇಕು ಹೇಳ್ರಿ? ಕೋಜನ್ ಒಂದ ಬೇಕು. ಇನ್ನು ಫ್ರೀ ಬರ್ಬೇಕಾದ್ರೆ 2 ಹಾಕಬೇಕಲ್ಲ, ಇಲ್ಲಿ 2 ಹಾಕಿರು ಒಂದು ಫ್ರೀ ಹೋದ್ರು. ಇನ್ ಇದಕ್ಕೇನು ಮಾಡೋರು ಹೇಳ್ರಿ? ಇರ್ಲಿ, ಅದು ಒಪ್ತನ್ನ ಏನೋ ಸ್ಕೀಮ್ ಇತ್ತು ತಗೊಂಡು ಹೋದ್ರು ಎರಡು ಚಾಲೂರೇ ಇರ್ಬೇಕಲ್ಲ, ಒಂದ ಚಾಲು ಇತ್ತು. ಇನ್ನೂವರೆಗೆ ಬರೇ 9 ಮೆಗಾವ್ಯಾಟ್ ನಮ್ಮದು ಎಕ್ಸ್ಪೋರ್ಟ್ ಆಗ್ತಿತ್ತು. ಅಂದ್ರೆ ಅದರಲ್ಲಿ 18 ಮೆಗಾವ್ಯಾಟ್ದಾಗ ನಮಗ್ ವಾಪರ್ಸಿ ಕಂಡೆನ್ಸ್ ಮೋಡದಲ್ಲಿ 18 ಮೆಗಾವ್ಯಾಟ್ ನಡೀತಿತ್ತು. ಅದನ್ನ ಈ ವರ್ಷ ಸುಮಾರು 4 ಕೋಟಿ ಖರ್ಚು ಮಾಡಿ ಇರ್ತಕ್ಕಂಥ ಬಾಯ್ಲರ್ ಇರ್ಬೋದು, ಟರ್ಬೈನ್ ಇರ್ಬೋದು, ರಿಪೇರಿ ಮಾಡಿ ಈ ಕಾರ್ಖಾನೆ ಸೀಸನ್ ಚಾಲೂ ಆಗೋದಕ್ಕೆ 4 ಕೋಟಿ ಖರ್ಚು ಮಾಡಿದ ನಂತರ ನಮಗೆ ಅದರ ಡಬಲ್ ಎಲೆಕ್ಟ್ರಿಕ್ ಉತ್ಪಾದನೆ ಆಗಿ ನಾವು ಮಾರ್ತೀವು. ಅದರಿಂದ ಸುಮಾರು 20 ಕೋಟಿ ಅಷ್ಟು ಉತ್ಪನ್ನ ಹೆಚ್ಚು ಬರ್ತದೆ. ಅದೇ ಪ್ರಕಾರ ಒಂದು ಮೊಲಾಸಿಸ್ ಟ್ಯಾಂಕ್ ಕಟ್ಟಾಕಿದೇವು ನಾವು. ಇವತ್ತು ನೀವು ವಿಡಿಯೋದಾಗ ನೋಡಿರ್ಬೋದು, 15,000 ಲೀಟರ್ದು, 15,000 ಟನ್ ಲೀಟರ್ದು, ಅದಕ್ಕೆ 4 ಕೋಟಿ ಖರ್ಚು. ಮತ್ತೆ ಸಾಲ ತೆಗೆದು ಇದ್ನ್ಯಾಕ್ ಮಾಡೋದಿರತ್ತೆ ನೀವು ಅನ್ಬೋದು. ಯಾಕಂದ್ರೆ ಒಂದೊಂದೊಂದೊಂದು ಹಂತ ಹಂತವಾಗಿ ನೀವು ವಿಚಾರ ಮಾಡ್ಬೇಕಾಗ್ತದ. ಈಗ ಏನ ನಾವಿಲ್ಲಿ ಹರಿಯಾಣ ಕೇಸಿಗೆ ಮಾಡ್ಬೇಕಾದ್ರ ಸಾಲ ಮಾಡೇ ಮಾಡ್ಬೇಕು. ದುಡ್ಡಂತೂ ಎಲ್ಲೂ ಸಿಲ್ಲಕ್ಕಿಲ್ಲ. ಇನ್ನು ಮತ್ತೆ ಬಾಕಿನ ಬರಾಕದಾವ. ಈಗ ದಿವ್ಸ 8 ಹೊಂಟು ತಡ ಇಲ್ಲ, ಒಮ್ಮೆ KDC ಬ್ಯಾಂಕ್ನವ್ರು ಬರ್ತಾರು, ಒಮ್ಮೆ DC ಬ್ಯಾಂಕ್ನವ್ರು ಬರ್ತಾರು, ಒಮ್ಮೆ ಬ್ಯಾಂಕ್ ಆಫ್ ಇಂಡಿಯಾದವ್ರು ಬರ್ತಾರು, ಒಮ್ಮೆ ಮತ್ತ SBIನವ್ರು ಬರ್ತಾರ. ಯಾಕಂದ್ರೆ HNT advance ಕೂಡ SBI ಕಡೆಯಿಂದ ತೆಗೆದಾರೆ. ಈಗ ಬಹುತೇಕ ನೋಟಿಸು ಬರಾಕದಾವ ಕೆಲವೊಂದು ಡಿಪಾಸಿಟರ್. ಅದನ್ನೂ ಏನು ಕಾಳಜಿ ಮಾಡ್ಬೇಡ, ನಾವು ತುಂಬಂಗಿಲ್ಲತ್ತಲ್ಲ. ಹಳಿ ಸಾಲ ಎಷ್ಟೈತೆ ಅದೆಲ್ಲಾನ ಪೂರ್ತಿ ತೀರ್ಸ್ತೀವಿ. ಕರೆಕ್ಟ್ ಟೈಮ್ ಅವಕಾಶ ಬೇಕು ನಮಗೆ. ಒಂದೇ ವರ್ಷನಾಗ ಎರಡೇ ವರ್ಷನಾಗ ಮುಗಿತೈತೆ ಅದಲ್ಲ, ಸುಮಾರು 10-15 ವರ್ಷ ತಗೊಳ್ಬೋದು ಅದು ಟೈಮ್. 10-15 ವರ್ಷ ಟೈಮ್ ತಗೋಬಹುದು, ಒಂದ ಪೇಟಿಗೆ ಮುಗಿತೈತೆ ಅಂತಲ್ಲ. ಯಾಕಂದ್ರೆ ಇನ್ನೂ 3 ಕೋಟಿ 400 ಕೋಟಿ ಸಾಲ ಮಾಡಿ 1,000 ಕೋಟಿ ಆಗ್ತದ. ಅದ್ರ ಬಡ್ಡಿನ 120 ಕೋಟಿ ಆಗ್ತದ ವರ್ಷಕ್ಕೆ, 12% ಹಿಡಿದ್ರೆ ಕೂಡ. ಅಂದ್ರೆ ಅಟ್ ಬಡ್ಡಿ ವಿಚಾರ ಮಾಡಿ ನಾವೆಲ್ಲ ಲಾಭ ಮಾಡಾಕಿದೇವು. ಇಷ್ಟೆಲ್ಲ ಸಾಲ ಇದ ಹೇಳಾಕದಿರ ಅಂದ್ರೆ ರೈತರು ನಮ್ಗೇನ್ ಮತ್ ನೀವು ಬಿಲ್ ಕಮ್ಮಿ ಕೊಡೋರೇನಪ್ಪ, ಮತ್ ಯಾವಾಗ ಕೊಡ್ತೀರಿ ಆಮೇಲೆ ಅದನ್ನ ವಿಚಾರ ಮಾಡ್ಬೇಡ. ರೈತರಿಗೆ ನಿಪ್ಪಾಣಿ ಚಿಕ್ಕೋಡಿ ಸಕ್ಕರೆ ಕಾರ್ಖಾನೆ ಏನ್ ಬಿಲ್ ಕೊಡ್ತಾರೋ ಅದೇ ಬಿಲ್ ನಿಮಗೂ ಕೊಡ್ತೇವೆ. 15 ದಿವ್ಸಕ್ಕೊಮ್ಮೆ ತಪ್ಪದ 15 ದಿವ್ಸಕ್ಕೊಮ್ಮೆ ಬಿಲ್ ಹಾಕ್ತೇವೆ. ಏನ್ ಫ್ಯಾಕ್ಟ್ರಿ ಬಂದಾದ್ಮೇಲೆ ಮತ್ತ ಫ್ಯಾಕ್ಟ್ರಿ ಬಂದಾದ ಬಳಿಕ ಬಿಲ್ ಮತ್ತೊಂದು 6 ತಿಂಗಳು ನೀವು ವೇಟ್ ಮಾಡೋದು ಕಾಣದಿಲ್ಲ. ಕೊನೆ ಬಿಲ್ ಅಂತೂ ಈ ಕಡೆ ಏನ್ ಕಬ್ಬು ನಿಮ್ಮದು ಬಂದಿರ್ತದ, ಇನ್ನೂ ಸಕ್ಕರೆ ಬೀಳಕ್ಕಿಂತ ಪೈಲ ನಿಮ್ ಬಿಲ್ ನಾವು ನಿಮಗ್ ಕೊಡ್ತೀವಿ, ಅದ್ರಾಗ ಏನ್ ಕಾಳಜಿ ಮಾಡಬೇಡ. ಯಾಕಂದ್ರೆ ಈಗಾಗಲೇ ನಿಪ್ಪಾಣಿ ಸಕ್ಕರೆ ಕಾರ್ಖಾನೆಯಲ್ಲಿ 15 ದಿವ್ಸಕ್ಕೊಂದು ಪ್ರಾಕ್ಟೀಸ್ ನಮ್ದು ಬಿಲ್ ಅದ, ಬಿಲ್ ಯಾರು ಕೇಳಕ್ ಬರಲ್ಲ. ಒಂದ್ ಸಿಸ್ಟಮ್ ಮಾಡ್ತೇವೆ. HNT bill harvesting contract. ಈಗ ನಮ್ಮ ಭೀಮಗೌಡ ಪಾಟೀಲ್ ಹೇಳಿದ್ ಮತ್ತೊಂದು ಪಾಯಿಂಟ್ ನೆನಪು ಬರ್ತದ. ಈಗ ಇವ್ರಿಗೆ 10% ಕಮಿಷನ್, ಅವ್ರಿಗೆ 35% ಕಮಿಷನ್ ಈ ಪ್ರಕಾರ ಇತ್ತಂತ. ನಾವು ಅದನ್ನೆಲ್ಲಾ ಬಂದ್ ಮಾಡಿ ಲೋಕಲ್ ಏನು ಒಂದು ಗ್ಯಾಂಗ ಮತ್ತು ನಮ್ಮ ಟ್ರಾನ್ಸ್ಪೋರ್ಟ್ದವ್ರು ಇದಾರು, ಏನು ಬೀಡ್ ಕೊಡ್ತೀವೋ ಅದನ್ನ ನಾವು ಈ ವರ್ಷ ಕೊಡುವಂತ ವ್ಯವಸ್ಥೆ ಕೂಡ ಮಾಡಿದೆವು. ಅವ್ರಿಗೆ 10%, ಅವ್ರಿಗೆ 35 ಕೊಟ್ರೆ ಇವ್ರಿಗೂ 35 ಕೊಡ್ತೇವು. ಅವ್ರಿಗೆ 3 ಲಕ್ಷ ಅಡ್ವಾನ್ಸ್ ಕೊಟ್ರೆ ನಿಮಗೂ 3 ಲಕ್ಷ ಅಡ್ವಾನ್ಸ್ ಕೊಡ್ತೀವಿ. ಏನೂ ಫರಕ್ ಮಾಡೋದಿಲ್ಲ. ಆದಷ್ಟು ಮಟ್ಟಿಗೆ ನಮ್ಮ ಭಾಗದ ಜನ ದುಡ್ಡು ತಗೋಲಿ, ನಮ್ಮ ಭಾಗದ ಜನ ಗಾಡಿಗಳು ಹೆಚ್ಚಾಗ್ಲಿ. ಟ್ರಾನ್ಸ್ಪೋರ್ಟ್ ಹಾರ್ವೆಸ್ಟಿಂಗ್ ನಾವು ಬೇರೆದವ್ರ ಮ್ಯಾಗ ನಂಬೋದು ಬೇಡ.
ಟ್ರಾನ್ಸ್ಪೋರ್ಟ್ ಹಾರ್ವೆಸ್ಟಿಂಗ್ ನಾವು ಬೇರೆದವ್ರ ಮ್ಯಾಗ ನಂಬೋದು ಬೇಡ. ನಮ್ಮ ಏರಿಯಾದಲ್ಲಿ ಸ್ವಲ್ಪ ಈ ವರ್ಷ ಏನೋ ತಡವಾಗಿ ನಮಗೆ ಅಡ್ವಾನ್ಸ್ ಕೊಡೋದ್ರಿಂದ ಕೆಲವು ಜನ ಆ ಕಡೆ ಈ ಕಡೆ ಹೋದ್ರು. ಆದ್ರೆ ಮುಂದಿನ ವರ್ಷದಿಂದ ಇದು ನಮ್ಮ ಸಕ್ಕರೆ ಕಾರ್ಖಾನೆ ಹುಕ್ಕೇರಿ ತಾಲೂಕದಲ್ಲಿ ಇರ್ತಕ್ಕಂಥ ಎಲ್ಲ ಟ್ರ್ಯಾಕ್ಟರ್ ಇರ್ಬೋದು, ಟ್ರಕ್ ಇರ್ಬೋದು, ಬೈಲ್ಗಾಡಿ ಇರ್ಬೋದು, ಅಥವಾ ಪವರ್ ಕಾಟ ಇರ್ಬೋದು, ಎಲ್ಲ ಕೂಡ ಈ ಫ್ಯಾಕ್ಟ್ರಿಗೆ ಬಾಂಡ್ ಮಾಡ್ರಿ. ನಿಮ್ಮದು ವ್ಯವಸ್ಥಿತ ದುಡಿಸಿ ವ್ಯವಸ್ಥಿತ ನಿಮ್ ಬಿಲ್ ಅಂತ ಮನೆಗೆ ಕೊಡುವಂತ ಕೆಲಸ ಕಾರ್ಯ ಮಾಡ್ತೀವಿ. ನೀವೆಂದೂ ನಮ್ಮಲ್ಲಿ ಬಂದು ಬಿಲ್ ಕೊಡ್ರಿಯಪ್ಪ ಕೈ ಒಡ್ಡಿ ನಿಲ್ಲುವಂತ ಕೆಲಸ ಮಾಡೋದಿಲ್ಲ ನಾವು, ಅದನ್ನೂ ಕೂಡ ವ್ಯವಸ್ಥಿತವಾಗಿ ಕೊಡ್ತೀವಿ. ಈ ಪ್ರಕಾರವಾಗಿ ಮಾಡ್ತಿರ್ತೀವಿ. ಅದೇ ಪ್ರಕಾರ ಇವತ್ತು ಕಾಂಪೋಸ್ಟ್ ಗೊಬ್ಬರ ಕೂಡ ನೋಡಿರ್ಬೋದು ನೀವು, 17 ರೂಪಾಯಿ ದರ್ಲೆ 16 ರೂಪಾಯಿ ದರ್ಲೆ ಕೊಡ್ತಾರೆ. ನಮ್ಮ ಸಂಚಾಲಕ ಮಂಡಳಿ ಬಂದ ನಂತರ ಬರೇ 1,000 ಮಾಡಿ ಅದನ್ನು ಕೂಡ ಕಮ್ಮಿ ಮಾಡಿ ಕೊಟ್ಟಿದ್ವಿ. ರೈತರಿಗೆ ಏನು ಸಾಧ್ಯವಿದ್ದಟ್ಟು ನಾವೇನಪ್ಪ ಒಮ್ಮಿಗೆಲೆ ಕಳಸ್ ಕಟ್ಟಿ ಬಂಗಾರ ಕಳಸ್ ಇಡ್ತೀವಿ ಅಂತ ಹೇಳಂಗಿಲ್ಲ. ಇದ್ದದ್ದು ಒಂದು ಏನಂತಾರಲ್ಲ ಅದು ಇದ್ದದ್ದು ಹಾಸಿಗೆ ಇದ್ದಟ್ಟು ಕಾಲು ಚಾಚೋದು, ಎಷ್ಟು ಸಾಧ್ಯದ ಅಷ್ಟು ಮಾಡಿ ನಿಮ್ಮ ಮ್ಯಾಗ ಏನು ಹೊರೆ ಹಾಕುಲ್ದನ, ನಿಮಗ್ ಒಟ್ಟ ಏನು ಕಮ್ಮಿ ಮಾಡುಲ್ದನ, ನಿಮಗ ಪ್ರತ್ಯೇಕವಾಗಿ ಬೇರೆ ಫ್ಯಾಕ್ಟ್ರಿ ಅಟ್ ಬಿಲ್ ಕೊಡೋದ, ಟೈಮ್ಲಿ ಕೊಡೋದ, ಕಾರ್ಖಾನೆ ಸಿಬ್ಬಂದಿಗಳು ಪಗಾರ ಕೊಡೋದ, ಇದನ್ನೆಲ್ಲ ಕೊಟ್ಟು ವ್ಯವಸ್ಥಿತ ನಡ್ಸ್ಕೋತ ಹೋಗಿ ಸಾಲವನ್ನು ಒಂದು 15 ವರ್ಷದಾಗ ನಾವು ಕಳ್ಕೋತ ಹೋಗಿ ವ್ಯವಸ್ಥಿತವಾಗಿ ನಡೆಸ್ತೀವಿ ಅಂತ ನಾನು ಹೇಳ್ತೇನೆ. ಅದೇ ಪ್ರಕಾರ ಇವತ್ತು ಕೋಜನ್ ಆಯ್ತು, ಡಿಸ್ಟಿಲರಿದಾಯ್ತು, ಮತ್ತಿನ್ ಮೇಲೆ ಈಗ ಇಲ್ಲಿ ರಿಪೇರಿ ಅದು ಇದು ಖರ್ಚು ಮಾಡೋದು ನೋಡಾಕದೇವು. ಬಹುತೇಕ ಬಂದ್ ನೋಡ್ರೆ ಯಾರಿಗೂ ಅಲ್ಲಿ ಇಲ್ಲಿ ತಿರ್ಗಾಡಕ್ ಸಗಟ್ ಜಾಗ ಇಲ್ಲ, ಒಳಗೂ ಸಗಟ್ ತಿರ್ಗಾಡಕ್ ಜಾಗಿಲ್ಲ. ಈ ವರ್ಷ ಏನ್ ಬಂದಿರಿ, ಮುಂದಿನ ಜನರಲ್ ಮೀಟಿಂಗ್ ಬರ್ರಿ ಅಂದ್ರ ನಿಮಗೆ ಯಾವ ಪ್ರಕಾರ ಈ ಸಕ್ಕರೆ ಕಾರ್ಖಾನೆ ನಮ್ದು ಹಳೆಯ ಒಂದು ಗತವೈಭವ ಕಾಣ್ತಿತ್ತು, ಆ ಪ್ರಕಾರ ಒಂದು ಇದು ಚೇಂಜಸ್ ಆಗಿರ್ತದ, ಆ ಪ್ರಕಾರ ನೀವು ನೋಡಬಹುದು. ಯಾಕಂದ್ರೆ ಈ ವರ್ಷ ಟೈಮ್ ಹೆಚ್ಚು.